ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಟೈಮ್ ಬಂದು ಆಗಲೇ 9:20 ಆಗಕ್ಕೆ ಬಂದೈತಿ. ಸ್ವಲ್ಪ ಲೇಟಾಗಿ ಹೊಂಟೀನಿ ಯೋಗ ಕ್ಲಾಸಿಗೆ. ಹೋಳಿ ಸೆಲೆಬ್ರೇಷನ್, ಹೋಳಿ ಹಬ್ಬದ ಸೆಲೆಬ್ರೇಷನ್ ಮಾಡೋದೈತಿ. ಹೀಗಾಗಿ ಮತ್ತು ಒಂದು ಸ್ವಲ್ಪ ಎಕ್ಸಸೈಸು ಅದು ಇರ್ತೈತಿ. ಸೊ ಹೀಗಾಗಿ ಲೇಟಾಗಿ ಹೊಂಟೀನಿ ನಾನು. ಎಲ್ಲರೂ ಆಗಲೇ 9 ಗಂಟೆಗೆ ಶುರು ಮಾಡ್ಯಾರ. ನನಗೊಂದು ಸ್ವಲ್ಪ ಕೆಲಸ ಇತ್ತು ಅಂತಂದು ಹೇಳಿ ಒಂದು 10 ನಿಮಿಷ ಲೇಟಾಗಿ ಹೊಂಟೀನಿ ನಾನು ಇವತ್ತು. ಸೊ ಕ್ಲಾಸ್ನಾಗ ಹೋಳಿ ಸೆಲೆಬ್ರೇಷನ್ ಮಾಡಿ ಮತ್ತು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮಾರ್ನಿಂಗ್ ರೂಟೀನ್ ಆಲ್ಮೋಸ್ಟ್ ಎಲ್ಲ ಮುಗಿಸ್ತೀನಿ. ಹೀಗಾಗಿ ನಾನು ಲೇಟಾಗಿ ಹೊಂಟೀನಿ. ಸ್ನಾನ ಪೂಜೆ ಎಲ್ಲ ಆಗೈತೆ ಆಲ್ಮೋಸ್ಟ್. ಇನ್ನು ಸಿದ್ದಂದಂತೂ ಸ್ಕೂಲ್ ರಜೆ ಐತಿ, ಧೀರಜನು ಹೋಗ್ಯಾನ ಮತ್ತು ನಮ್ಮ ಮನೆಯವ್ರ ಆಫೀಸಿಗೆ ಹೋಗ್ಯಾರ. ಸೊ ನನ್ನ ಮಾರ್ನಿಂಗ್ ರೂಟೀನ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಮುಗ್ದತಿ. ಇನ್ನು ಹೂರ್ಣದ ಎಲ್ಲ ನಾನು ಮಾಡಿ ಇಟ್ಕೊಂಡಿನಿ. ಕೋಸಂಬರಿಗೆ ಬೇಳೆ ನೆನೆ ಹಾಕಿಟ್ಟಿನಿ. ಕೋಸಂಬರಿಗೆ ಬೇಳೆ ನೆನೆ ಇಟ್ಕೊಂಡಿನಿ. ಇಷ್ಟು ಹೂರ್ಣನೂ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಕುಕ್ಕರ್ನು ಎಲ್ಲ ರೆಡಿ ಆಗೈತಿ. ಇನ್ನು ಸಿದ್ದು ತಿಂಡಿಗೆ ಅಂತ ನಾನು ಸುಸ್ಲ ಮಾಡೀನಿ. ಸೊ ಅದು ಇನ್ನು ನಾನು ಆ್ಯಕ್ಚುಲಿ ನಾನು ಇನ್ನೂ ತಿಂಡಿ ತಿಂದಿಲ್ಲ, ಹೀಗಾಗಿ ಇಟ್ಟೀನಿ ನಾವು. ಸೊ ಆಲ್ಮೋಸ್ಟ್ ನಂದೆಲ್ಲ ಕಿಚನ್ ಕ್ಲೀನು ಆಗೈತಿ, ಕೆಲಸನೂ ಆಗೈತಿ ನೋಡ್ರಿ. ಇನ್ನು ಹೋಳ್ಗೆ ಮಾಡಬೇಕು. ಇನ್ನು ಏನದು ಕೋಸಂಬರಿಗೆಲ್ಲ ಒಗ್ಗರಣೆನೂ ಕಾಸಿ ಇಟ್ಕೊಂಡಿನಿ. ಮತ್ತು ಯೋಗ ಕ್ಲಾಸಿಗೆ ಹೋಗಿ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾನು ಒಂದು ಸ್ವಲ್ಪ ಹೊತ್ತು ಕ್ಲಾಸಿಗೆ ಹೋಗಿ ಬರ್ತೀನಿ. 10:30 ಅಷ್ಟೊತ್ತಿಗೆ ಬರ್ತೀನಿ. ಎಲ್ಲರೂ ಆಗಲೇ 9 ಗಂಟೆಗಿನ್ನ ಶುರು, 9 ಗಂಟೆಯಿಂದ ಶುರು ಮಾಡ್ಯಾರ. ಸೊ ನನಗೊಂದು ಸ್ವಲ್ಪ ಲೇಟ್ ಆಯ್ತು. ಪಟ್ನೆ ಹೋಗಿ ಮುಗಿಸ್ಕೊಂಡು ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
2, 3, 4, 5, 6, 7, 8, 9, 10, 8, 9, 10, 11, 12.
ಜಸ್ಟ್ ಯೋಗ ಕ್ಲಾಸಿಂದ ಬಂದು ನೋಡ್ರಿ, ಆಗಲೇ 10:45 ಆಗಾಕ ಬಂದತಿ. ಸೊ ಕೂತೆಲ್ಲ ಸೆಲೆಬ್ರೇಷನ್ ಮತ್ತು ಫೋಟೋ ವೀಡಿಯೋ ಮತ್ತು ಎಲ್ಲರೂ ಹೆಣ್ಮಕ್ಳು ಸೇರಿದ್ರೆ ಲೇಟಾಗೇ ಬಿಡುತ್ತಲ್ರಿ. ಹೀಗಾಗಿ ಎಲ್ಲ ಮುಗಿಸ್ಕೊಂಡು ಯೋಗ ಕ್ಲಾಸ್ನೊಳಗಿಂದ ಹೋಳಿ ಸೆಲೆಬ್ರೇಷನ್ ಅಂತೂ ಆಯ್ತು. ಇನ್ನು ಮನ್ಯಾಗ ಮಧ್ಯಾಹ್ನಕ್ಕಿನ್ನು ಹೋಳ್ಗೆ ಮಾಡಬೇಕು, ಒಂದು ಸ್ವಲ್ಪ ಬದ್ನೆಕಾಯಿ ಪಲ್ಯ ಮಾಡ್ಬೇಕು, ಅದಿಷ್ಟು ಬಾಕಿ ಐತಿ. ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ನಾನು ಒಂದು ಸ್ವಲ್ಪ ಮಾಡೇ ಹೋಗಿದ್ದೆ, ಯಾಕಂದ್ರೆ ಲೇಟಾಗೇ ಹೋಗಿದ್ದೆನಲ್ರಿ. ಹೀಗಾಗಿ 9:30ಗೆ ಬರ್ತೀನಿ ಅಂತ ಹೇಳಿದ್ದೆ ನಾನು. ಉಳ್ಕೋದರೆಲ್ಲ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿದ್ರೆ, ನಾನು ಒಂದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿ ಮತ್ತು ಹೋಳಿ ಸೆಲೆಬ್ರೇಷನ್, ಯಾಕಂದರೆ ನಾಳೆ ಸೂಟಿ ಐತಿ. ಹೀಗಾಗಿ ಮತ್ತು ಅವ್ರೇನಾದರೂ ನಮ್ಮದೇನು ಯೋಗದೊಂದು ಪೇಜ್ ಐತಲ್ಲ ಇನ್ಸ್ಟಾಗ್ರಾಮ್ನಾಗ ಮತ್ತು ಫೇಸ್ಬುಕ್ನಾಗೆಲ್ಲ ಒಂದು ಫಸ್ಟ್ ಸ್ಟೆಪ್ ಅಂತಂದು ಹೇಳಿ ಒಂದು ಪೇಜ್ ಐತಿ, ಅದ್ರಾಗೆಲ್ಲ ಅಪ್ಲೋಡ್ ಮಾಡ್ಕೋತಾರೆ ಅವರು. ಸೊ ಹೀಗಾಗಿ ಜಸ್ಟ್ ಈಗ ಬಂದು ಮತ್ತು ನಾನು ವ್ಲಾಗ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಈಗ ನಾನು ಸ್ವಲ್ಪ ಫ್ರೆಶ್ ಆಗಿ ಅವಲಕ್ಕಿ ಮಾಡಿದ್ದೆ, ಸ್ವಲ್ಪ ಮಂಡಕ್ಕಿ ತೋರಿಸಿದ ಮಂಡಕ್ಕಿ ಮಾಡಿದ್ದೆ ಬೆಳಗ್ಗೆ. ಸೊ ನಾನು ಸ್ವಲ್ಪ ತಿಂಡಿ ತಿಂದು ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ತಿಂದು ಹೋದ್ರೆ ಏನಾಗುತ್ತೆ ಅಂದರೆ ಯೋಗ ಮಾಡೋಕೆ ಆಗಂಗಿಲ್ಲ, ಖರೆ ಹೇಳ್ಬೇಕಂತ. ಇವತ್ತು ಲೇಟಾಗಿ ಹೋಗಿದ್ದೆ, ಆದರೂ ಬೇಡ ಅಂತಂದು ಹೇಳಿ ಮತ್ತೆ ಬಿಟ್ಟು ಹೋಗಿದ್ದೆ. ಸಿಂಪಲ್ಲಾಗಿ ಒಂದೆರಡು ಕ್ಲಿಪ್ಸ್ ಅಷ್ಟೇ ತೊಗೊಂಬಂದಿದ್ದೆ ನಾನು. ಯಾಕಂದರೆ ನಮಗೆ ರೀಲ್ಸ್ ಮಾಡೋದ್ರೊಳಗನ ರೀಲ್ಸು ಮತ್ತು ಇವು ವಿಡಿಯೋ ಶೂಟ್ ಮಾಡ್ಕೋರಾಗನ ಟೈಮ್ ಆಯ್ತು. ಆಮೇಲೆ ಗ್ರೂಪ್ ಫೋಟೋಸು ಅವು ಅಂದ್ರೆ ಹಿಂಗಾಗಿ ಲೇಟ್ ಆಗಿಬಿಡ್ತು ನಂಗೆ. ಜಾಸ್ತಿ ಏನು ವಿಡಿಯೋ ಕ್ಲಿಪ್ಸು ತೊಗೊಳಕ್ಕಾಗಲಿಲ್ಲ. ಜಸ್ಟ್ ಸಿಂಪಲಾಗಿ ಒಂದು ಸೆಲೆಬ್ರೇಷನ್ ಅಂತೂ ಇದ್ದೇ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಬಂದೆ. ಈಗ ಇನ್ನು ಹೋಳ್ಗೆ ಮಾಡಿ ತಿಂಡಿ ತಿಂದು ಹೋಳ್ಗೆ ಮತ್ತು ಮಧ್ಯಾಹ್ನದ್ದೆಲ್ಲ ಸ್ವಲ್ಪ ಊಟದ್ದೆಲ್ಲ ರೆಡಿ ಮಾಡ್ಕೊತೀನಿ, ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ಸಂಜೆ ಮುಂದೆ ಇಲ್ಲೇ ನಿಮ್ಗೆ ಒಂದು 2 ವರ್ಷದಿಂದ ನಾನು ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡಿನಿ. ಈ ಸೈಡ್ ಜಾಗ ಏನೈತಲ್ಲ ಅಲ್ಲೇ ರೆಡಿ ಮಾಡ್ಯಾರ, ತೋರಿಸ್ತೀನಿ ತಡ್ರಿ. ರೆಡಿ ಮಾಡಿ ಮಾಡಾಕತ್ತಿದ್ರು ಬೆಳಗ್ಗೆ ಆ್ಯಕ್ಚುಲಿ, ತೋರಿಸ್ತೀನಿ. ಹಾಂ, ಇಲ್ಲೇ ರೆಡಿ ಮಾಡ್ಯಾರ ನೋಡ್ರಿ. ಸೊ ಇದನ್ನು ಮಧ್ಯಾಹ್ನ ಕೆಲವೊಂದಿಷ್ಟು ಜನ ಪೂಜೆ ಮಾಡ್ತಾರೆ, ಮತ್ತು ಸಂಜೆ ಮುಂದೆ ನಾವೆಲ್ಲ ಹೋಗ್ತೀವಲ್ಲ ಇಲ್ಲಿ. ನಾನು ಕರೆಕ್ಟಾಗಿ ವಿಡಿಯೋ ಶೂಟ್ ಮಾಡೋದಕ್ಕೂ ಪೂಜೆ ಮಾಡೋಕ್ಕೆ ಬಂದಾರ ನೋಡ್ರಿ. ನಾನು ಅವ್ರಿಗೆ ಆವಾಜ್ ಕೊಡಕತ್ತೀನಿ ನೋಡ್ರಿ. ಸೊ ಅವ್ರದ್ದು ಎಲ್ಲ ಫೋಟೋ ಶೂಟು ಅದು ನಡ್ದೈತೆ ನೋಡ್ರಿ. ನಾನು ಕರೆಕ್ಟಾಗಿ ಗ್ಯಾಲರಿಯಾಗ ಹೋಗಿ ನಿಮ್ಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ ಅಲ್ರಿ. ಸೊ ಅದೇ ಟೈಮ್ಗೆ ಅವರು ಪೂಜೆ ಮಾಡಕ್ಕೆ ಬಂದರು. 12 ಗಂಟೆ ಅಷ್ಟೊತ್ತಿಗೆ ಅವರು ಬಂದು ಪೂಜೆ ಮಾಡ್ತಾರೆ. ಪ್ರತಿ ವರ್ಷವೂ ಅದೇ ರೀತಿ ಮಾಡ್ತಾರೆ. ಸೊ ಈ ವರ್ಷವೂ ಕರೆಕ್ಟಾಗಿ ನಾನು ಬ್ಲಾಗ್ ಶೂಟ್ ಮಾಡೋ ಹೊತ್ನ್ಯಾಗನ ಅವರು ಬಂದರು, ಖುಷಿ ಅನ್ನಿಸ್ತು. ಸೊ ಅದಾದಮೇಲೆ ಮತ್ತು ನಾನು ಒಳಗಡೆ ಬಂದು ಕಿಚನ್ನಾಗ ನಂದು ಹೋಳ್ಗೆ ಮತ್ತು ಬದ್ನೆಕಾಯಿ ಪಲ್ಯ ಬಾಕಿ ಇತ್ತಲ್ರಿ. ಸೊ ಹೀಗಾಗಿ ಬಿಸಿ ಬಿಸಿ ಹೋಳ್ಗೆ ಮತ್ತು ಬದ್ನೆಕಾಯಿ ಪಲ್ಯ ಮಾಡಿಕೊಂಡು ಇನ್ನು ದೇವ್ರಿಗೆ ನೈವೇದ್ಯ ಮಾಡಿ ನಾವು ಊಟ ಮಾಡಿದ್ರಾತು ಅಂತಂದು ಹೇಳಿ ನಾನು ಮಾಡಕತ್ತೀನಿ ನೋಡಿರಿ. ಇನ್ನು ಅದೆಲ್ಲ ಆದಮೇಲೆ ಸಿದ್ದುಗನು ಊಟಕ್ಕೆ ಕೊಟ್ಟೆ. ಯಾಕಂದರೆ ಧೀರಜ್ ಅಂತೂ ಆಫೀಸಿಗೆ ಹೋಗಿದ್ದ, ಒಂದು ಕಂಪ್ನಿ ಶುರು ಇತ್ತು. ಹೀಗಾಗಿ ಇನ್ನು ನಾನು, ನಮ್ಮ ಮನೆಯವರು, ಸಿದ್ದು ಮೂರು ಜನ ಇದ್ವಲ್ಲ. ಫೈನಲ್ ಆಗಿ ಹೋಳಿ ಹುಣ್ಣಿಮೆದು ಅಡುಗೆ ಏನೇನು ಮಾಡೀನಿ ಅನ್ನೋದು ತೋರ್ಸಾಕತ್ತೀನಿ ನೋಡಿರಿ. ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಕಂದ ಬಜ್ಜಿ ಮತ್ತು ಹೋಳ್ಗೆ. ನಮ್ಮ ಕಡೆಗೆ ಹೋಳ್ಗೆ ಸಾರು ಅಂತಾರೆ, ಕಟ್ಟಿನ ಸಾರು ಅಂತಾರೆ. ಸೊ ಅದ್ರ ಜೊತೆಗೆ ಮತ್ತು ರೈಸ್ ಅಂತೂ ಇದ್ದೇ ಇತ್ತು. ಸೊ ಇದು ಮಧ್ಯಾಹ್ನದ ಊಟ ಆಯ್ತು. ಇನ್ನು ಸಂಜೆ ಮುಂದೆ ನಾನು ಒಂದು ಸ್ವಲ್ಪ ರೆಡಿಯಾಗಿ ಕೆಳಗಡೆ ನೈವೇದ್ಯ ತೊಗೊಂಡು ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರಾತು ಅಂತ ರೆಡಿಯಾಗೀನಿ. ಕೆಲವೊಂದು ಕ್ಲಿಪ್ಸನ್ನು ನೇರವಾಗಿ ಶೇರ್ ಮಾಡ್ಕೋತೀನಿ, ನೀವು ಎಂಜಾಯ್ ಮಾಡಿರಿ. ಬರ್ರಿ ಹಂಗೆ.
सरक 2 मिनिटं.
थांब, पूर्ण पेटू दे, पूर्ण पेटू दे.
ए बच्चे लोग पीछे.
पहले से ही लग रहा है ना, मेरे मुंह से पानी आ गया. अरे मतलब आँख से पानी.
नाटक का श्रेया.
ಅಣ್ಣ.
फुल मून होता ना आज.
अरे मला आठवलं.
ते आता फुल सगळं बंद होतं.
फायर का.
आता पूजा करायला जरा हे होईल. हा, मी पण करते, पण आज म्हटलं बरं झालं.
बाबी.
हॅपी होली.
ಇನ್ನು ಇವತ್ತಿನ ಬ್ಲಾಗ್ನಾಗ ಆಲ್ಮೋಸ್ಟ್ ನಾನು ನಮ್ಮ ಕ್ಲಾಸಿಂದು ಯೋಗ ಕ್ಲಾಸ್ನೊಳಗೆ ಹೋಳಿ ಹಬ್ಬದ ಸೆಲೆಬ್ರೇಷನು ಮತ್ತು ಅದ್ರ ಜೊತೆಗೆ ನನ್ನ ರೂಟೀನ್ ಹಬ್ಬದ, ಅಂದ್ರೆ ಹೋಳಿ ಹುಣ್ಣಿಮೆ ಹಬ್ಬದ ರೂಟೀನ್ ಮತ್ತು ಅದ್ರ ಜೊತೆಗೆ ಸಾಯಂಕಾಲ ಪೂಜೆ ಮತ್ತು ಎಲ್ಲ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡೀನಿ ನೋಡ್ರಿ. ಹೋಪ್ಸು ನೀವು ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡೀನಿ. ನಾಳೆ ಅಂತೂ ಮಸ್ತಾಗಿ ಬಣ್ಣ ಅದು ಎಲ್ಲ ಆಡ್ತಾರೆ, ಇನ್ನು ಅದನ್ನು ಎಲ್ಲ ಶೇರ್ ಮಾಡ್ಕೋತೀನಿ. ನಾಳೆಂತೂ ಖರೆ ನಿಮ್ಗೆ ಇಂಟ್ರೆಸ್ಟಿಂಗ್ ಅಂದ್ರೆ ಇಂಟ್ರೆಸ್ಟಿಂಗ್ ಐತಿ. ಸೊ ನೀವು ನೋಡಿರಿ ನಾಳೆ ಬ್ಲಾಗ್. ಮತ್ತು ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.